ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿ ಆಗಸ್ಟ್ ನಲ್ಲಿ ಹಿಟ್ ವಿಕೆಟ್ ಆಗಿ ಪೆವಿಲಿಯನ್ಗೆ ಹೋದಂತ ಸಚಿವರಾಗಿದ್ದ, ಈಗ ಮಾಜಿ ಆಗಿದ್ದ ಕೆ.ಎನ್. ರಾಜಣ್ಣನವರ ಕುರಿತಂತೆ ಅವರದ್ದೇ ಪಕ್ಷದ ಎಚ್.ಸಿ. ಬಾಲಕೃಷ್ಣ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ಅವರು ಬಿಜೆಪಿ ಹೋದಕ್ಕೆ ಅರ್ಜಿಯನ್ನ ಹಾಕೊಂಡಿದ್ದಾರೆ ಅಂತ ರಾಜಣ್ಣವರ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಳೆದ 2-3 ದಿನಗಳ ಹಿಂದೆ ರಾಜಣ್ಣ ಅವರು ಪಕ್ಷ ಬಿಡೋದಿಲ್ಲ ಅಂತ ಹೇಳಿದ್ರು, ನಾನು ಇಲ್ಲೇ ಇರ್ತೀನಿ, ಪಕ್ಷ ನನ್ಗೆ ಬಹಳಷ್ಟನ್ನ ಕೊಟ್ಟಿದೆ ಅಂತ. ಆದ್ರೆ ಇವತ್ತು ಬಾಲಕೃಷ್ಣ ಅವರ ಈ ಹೇಳಿಕೆ, ರಾಜಣ್ಣ ಅವರ ಪುತ್ರ ಅವರು MLCನೂ ಆಗಿದ್ದಾರೆ, ರಾಜೇಂದ್ರ ಅವರು ಸಿಟ್ಟಿಗೇಳುವಂತೆ ಮಾಡಿದ್ದು, ಅವರನ್ನೇ ಕೇಳಿ ಅವರೇ ಬಹುತೇಕ ಹೋಗೋ ಹಂತದಲ್ಲಿದ್ದಾರೆ ಅನ್ನೋ ಪ್ರತಿಕ್ರಿಯೆ ಅವರಿಂದ ಬಂದಿದೆ. ಯಾಕೆ ಈ ತರದ ಬೆಳವಣಿಗೆ ಆಗ್ತಿದೆ ಅನ್ನೋದು ಗೊತ್ತಿಲ್ಲ. ಆದ್ರೆ ರಾಜಣ್ಣನವರು ಸಚಿವ ಸ್ಥಾನ ಬಿಟ್ಟ ನಂತರದಲ್ಲೂ, ಅಂದ್ರೆ ಅವರನ್ನ ಹುದ್ದೆಯಿಂದ ತೆಗೆದ ನಂತರದಲ್ಲೂ ಅವರ ಮೇಲಿನ ಆರೋಪಗಳು ನಿಲ್ತಾ ಇಲ್ಲ. ಇದಕ್ಕೆ ಪೂರಕವಾಗಿನೇ ನಾಯಕರುಗಳ ಪ್ರತಿಕ್ರಿಯೆ ಇದೆ. ನಾವು ಸೈದ್ಧಾಂತಿಕವಾಗಿ ವಿರೋಧ ಮಾಡಬಹುದು, ಆದ್ರೆ ನಮ್ಮಲ್ಲೂ ಒಂದು ಸಹಮತ ಇದೆ ಅನ್ನೋ ಹೇಳಿಕೆಗಳು ಕೆಲವು ನಾಯಕರಿಂದ ಬರ್ತಾ ಇದೆ. ಇದ್ರ ಬಗ್ಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ನಮ್ ಜೊತೆಗೆ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು ಆಗಿರುವ ಧರಣೇಶ್ ಬೂಕನಕೆರೆ ಅವರಿದ್ದಾರೆ. ನಮಸ್ಕಾರ ಧರಣೇಶ್ ಅವರೇ, ಸ್ವಾಗತ. ಧರಣೇಶ್ ಅವರೇ, ಸೆಪ್ಟೆಂಬರ್ ಕ್ರಾಂತಿ ಅಂತ ಮೊದಲು ಮಾತಾಡಿದ್ದೆ ಕೆ.ಎನ್. ರಾಜಣ್ಣನವರು. ಅದಕ್ಕೆ ಪೂರಕವಾಗಿ ಬೆಳವಣಿಗೆಗಳಾಯ್ತು. ಆದ್ರೆ ಆಗಸ್ಟ್ ನಲ್ಲಿ ಅವರು ಹುದ್ದೆಯನ್ನ ಕಳ್ಕೊಳ್ಬೇಕಾಯ್ತು. ಆದ್ರೆ ಈಗ ಮತ್ತೆ ಅದರ ಮುಂದಿನ ಹಂತದ ಬೆಳವಣಿಗೆಗಳಾಗ್ತಿದೆ. ಯಾಕೆ ಈ ತರದ ಹೇಳಿಕೆ ಬಾಲಕೃಷ್ಣ ಅವರಿಂದ ಬಂತು? ಆ ತರದೊಂದು ಬೆಳವಣಿಗೆ ನಡೀತಾ ಇದೆಯಾ? ರಾಜಣ್ಣನವರ ನಡೆ ಏನಿದೆ? ಏನು ತಮ್ಮ point of view? Audio unmute ಮಾಡ್ಕೊಳ್ಳಿ.
ನಮಸ್ಕಾರ. ಏನಂದ್ರೆ ರಾಜಣ್ಣ ವಿರುದ್ಧ ಈಗ ಮಾತಾಡಿದಾರಲ್ಲ, ಅಂದ್ರೆ ವಿರುದ್ಧ ಅಂತಂದ್ರೆ ಅವ್ರು ಬಿಜೆಪಿಗೆ ಹೋಗ್ತಾರೆ ಅಂತ ಮಾತಾಡಿದಾರಲ್ಲ ಬಾಲಕೃಷ್ಣ ಅವ್ರು ಯಾರು? ಎಲ್ರಿಗೂ ಗೊತ್ತಿರುವಂತದ್ದು ಏನಪ್ಪಾ ಅಂತಂದ್ರೆ ಅವರು ಡಿ.ಕೆ. ಶಿವಕುಮಾರ್ ಅವರ ಬೆಂಬಲಿಗರು. ರಾಜಣ್ಣ ಅವರನ್ನ ಸಂಪುಟದಿಂದ ಕಿತ್ತಾಕ್ಬೇಕು ಅಂತ ಪಿತೂರಿ ಮಾಡಿದವ್ರು ಯಾರು? ಅದು ಎಲ್ರಿಗೂ ಗೊತ್ತಿದೆ, ಅದು ಡಿ.ಕೆ. ಶಿವಕುಮಾರ್ ಬಣದವರು ಅಂತ. ಸೊ ಈಗ ರಾಜಣ್ಣ ಅವ್ರ ಕಡೆಯಿಂದ ಇನ್ನೊಂದಷ್ಟು ಬೆಳವಣಿಗೆಗಳಾಗ್ತಿದಾವೆ. ಸ್ವತಃ ರಾಜಣ್ಣ ಅವರು AICC ಅಧ್ಯಕ್ಷರಿಗೆ ಮತ್ತು ಲೋಕಸಭೆಯ ಪ್ರತಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೀತಾರೆ. ಪತ್ರ ಬರೆದು ಡಿ.ಕೆ. ಶಿವಕುಮಾರ್ ಅವರ ಕಾರ್ಯವೈಖರಿ ಹೇಗಿದೆ, ಅದು ಪಕ್ಷಕ್ಕೆ ಯಾವ ರೀತಿ ಮಾರಕವಾಗಿದೆ ಅನ್ನುವಂಥ ಅಂಶಗಳನ್ನ ತಿಳಿಸ್ತಾರೆ. ಅದಲ್ಲದೆ ಅದಕ್ಕೆ ಪೂರಕವಾಗಿ ಕೆಲವು ದಾಖಲೆಗಳನ್ನ ಕೊಡ್ತಾರೆ, ವಿಡಿಯೋಗಳನ್ನ ಕೊಡ್ತಾರೆ, ಪೆನ್ ಡ್ರೈವ್ ಕೊಡ್ತಾರೆ ಅನ್ನುವಂಥ ಮಾಹಿತಿಗಳು ಈಗ ಅಲ್ಲಲ್ಲಿ ಸಿಗ್ತಾ ಇದ್ದಾವೆ. ಅದು ಸಣ್ಣ ಪುಟ್ಟದಾಗಿ ಮಾಧ್ಯಮದಲ್ಲೂ ಕೂಡ ಚರ್ಚೆ ಆಗ್ತಿದೆ. ಅಂದ್ರೆ ಅದರ ಒಟ್ಟು ಅರ್ಥ ಏನು ಅಂತಂದ್ರೆ ರಾಜಣ್ಣ ಅವರು ಡಿ.ಕೆ. ಶಿವಕುಮಾರ್ ವಿರುದ್ಧ ಹೈಕಮಾಂಡ್ಗೆ ದೂರು ಕೊಡ್ತಿದ್ದಾರೆ ಅಂತ. ಇದು ಒಂದು. ಇನ್ನೊಂದು, ರಾಜಣ್ಣ ಪರವಾಗಿ ತುಮಕೂರಿನಲ್ಲಿ ಮತ್ತು ಬೇರೆ ಬೇರೆ ಭಾಗದಲ್ಲಿ ಪ್ರತಿಭಟನೆಗಳಾಗ್ತಿದ್ದಾವೆ, ಸಭೆಗಳಾಗ್ತಿದ್ದಾವೆ. ಅವರನ್ನ ಈ ರೀತಿಯಾಗಿ ವಜಾ ಮಾಡಿದ್ದು ತಪ್ಪು, ಒಬ್ಬ ಪರಿಶಿಷ್ಟ ಪಂಗಡದ ನಾಯಕರನ್ನ ಕಾಂಗ್ರೆಸ್ ಪಕ್ಷ ಈ ರೀತಿ ತುಂಬಾ ಕೆಟ್ಟದ್ದಾಗಿ ನಡೆಸ್ಕೊಂಡಿದ್ದು ತಪ್ಪು ಅನ್ನೋ ರೀತಿಯಲ್ಲಿ ಖಂಡಿಸ್ತಾ ಇದ್ದಾರೆ. ಪ್ರತಿಭಟನೆ ಸಭೆ ಇಲ್ಲೆಲ್ಲ ಆಗ್ತಿರೋದೇನು ಅಂತಂದ್ರೆ ರಾಜಣ್ಣ ಅವರ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್, ಕಾಂಗ್ರೆಸ್ ಪಕ್ಷ ಮತ್ತು ಸ್ಥಳೀಯ ನಾಯಕರು ತೆಗೆದುಕೊಂಡಂತ ತೀರ್ಮಾನ ತಪ್ಪು ಅನ್ನುವಂಥದ್ದಾಗ್ತದೆ. ಇದು ಮತ್ತೊಂದು ಬೆಳವಣಿಗೆ ಏನಂತಂದ್ರೆ, ರಾಜಣ್ಣ ಪರವಾಗಿ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಸ್ವಾಮೀಜಿಗಳು ಈಗ ಮಾತನಾಡಲಿಕ್ಕೆ ಶುರುವಾಗಿದ್ದಾರೆ. ನೀವು ಒಬ್ಬ ಪ್ರಬಲ ಸಮುದಾಯದ ನಾಯಕರನ್ನ ಈ ರೀತಿ ವಜಾ ಮಾಡ್ತಿದ್ರಾ, ಈ ರೀತಿ ನಡೆಸ್ಕೊಳ್ತಿದ್ರಾ, ರಾಜಣ್ಣ ಆಗಿರೋ ಕಾರಣಕ್ಕೋಸ್ಕರವೇ ನೀವು ಈ ರೀತಿ ನಡೆಸ್ಕೊಂಡಿದ್ದೀರಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಜೊತೆಗೆ ಇನ್ನೂ ಒಂದು ಅಂಶ ಏನಂತಂದ್ರೆ, ಅಖಿಲ ಭಾರತ ವಾಲ್ಮೀಕಿ ಮಹಾಸಭಾದವರು ರಾಜಣ್ಣ ಪರವಾಗಿ ಮತ್ತು ಕಾಂಗ್ರೆಸ್ನ ನಡೆಯನ್ನ ವಿರೋಧಿಸಿ ರಾಹುಲ್ ಗಾಂಧಿ ಅವರಿಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ವಾಲ್ಮೀಕಿ ಸಮುದಾಯ ಹಾಗೆ ನೋಡಿದ್ರೆ ಕರ್ನಾಟಕದಲ್ಲಿ ಅದರ ಪ್ರಭಾವ ಕಡಿಮೆ. ಈಗ ಉತ್ತರ ಭಾರತದಲ್ಲಿ, ಅದರಲ್ಲೂ ಉತ್ತರ ಪ್ರದೇಶ, ರಾಜಸ್ಥಾನ, ದೆಹಲಿ, ಹರಿಯಾಣ ಇಂಥ ಕಡೆ ಆ ವಾಲ್ಮೀಕಿ ಸಮುದಾಯದ ಪ್ರಭಾವ ಜಾಸ್ತಿ, ಅವರು ಬೀರಬಹುದಾದಂಥ ಪರಿಣಾಮಗಳು ಜಾಸ್ತಿ. ಅವರೆಲ್ಲರೂ ರಾಹುಲ್ ಗಾಂಧಿ ಅವರಿಗೆ ಪತ್ರ ಬರೆದಿರೋದ್ರಿಂದ ಮತ್ತು ಪರೋಕ್ಷವಾಗಿ ಒತ್ತಡ ಹೇರ್ತಿರೋದ್ರಿಂದ ಒಂದು ಹಂತದಲ್ಲಿ ರಾಜಣ್ಣ ಪರವಾದ ಅಲೆ ಅಥವಾ ಒಂದು ಅಭಿಪ್ರಾಯ ಸೃಷ್ಟಿಯಾಗ್ತಿದೆ ಕಾಂಗ್ರೆಸ್ನ ಒಳಗಡೆ. ಈ ಕಾರಣಕ್ಕೆ ಡಿ.ಕೆ. ಶಿವಕುಮಾರ್ ಅವರ ಬಣದವರು, ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಅಂತ ನೇರವಾಗಿ ಅಲ್ಲಿ ಹೇಳಲಿಕ್ಕಾಗಲ್ಲ, ಈಗ ಮಾತಾಡಿರುವಂಥವ್ರು ಮಾಗಡಿ ಬಾಲಕೃಷ್ಣ ಅವರು ಡಿ.ಕೆ. ಶಿವಕುಮಾರ್ ಬೆಂಬಲಿಗರು, ಡಿ.ಕೆ. ಶಿವಕುಮಾರ್ CM ಆಗ್ಲಿ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟಂಥವ್ರು. ಅವ್ರೀಗ ಈಗ ಇದು ರಾಜಣ್ಣ ಅವರು ಬಿಜೆಪಿಗೆ ಹೋಗ್ತೀನಿ ಅಂತ ಹೋಗ್ತಾರೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ನಾನು ಇಷ್ಟೊತ್ತು ಎಕ್ಸ್ಪ್ಲೇನ್ ಮಾಡಿದ್ನಲ್ಲ ರಾಜಣ್ಣ ಪರವಾಗಿ ಏನೇನು ಬೆಳವಣಿಗೆಗಳಾಗ್ತಿದ್ದಾವೆ ಅಂತ. ಇದು ಬಹುಶಃ ಡಿ.ಕೆ. ಶಿವಕುಮಾರ್ ಅವರ ಪಾಲಿಗೆ ಸ್ವಲ್ಪ ಸಂಕಷ್ಟವನ್ನ ತಂದೊಡ್ಡಬಹುದು. ಅಂದ್ರೆ ಅವರ
ಅದಕ್ಕೆ ಆಡ್ ಮಾಡಿದ್ದಾರೆ ಇನ್ನೊಂದು ಈಗ ತಾನೇ ಧರಣೇಶ್ ಅವ್ರು ಏನಂತಂದ್ರೆ, ಬಾಲಕೃಷ್ಣ ಅವ್ರು ಹೇಳ್ತಾ ಇದ್ದಾರೆ, ರಾಜೇಂದ್ರ ಅವ್ರು ಪ್ರತಿಕ್ರಿಯೆ ಕೊಟ್ರ ಅದಕ್ಕೆ ಇಬ್ರದ್ದು ಮ್ಯಾಪಿಂಗ್ ಮಾಡ್ಲಿ, ಬ್ರೈನ್ ಮ್ಯಾಪಿಂಗ್ ಮಾಡ್ಲಿ, ಬೇಕಾದ್ರೆ ಅವ್ರ ಮಾತಿಂದ ಅವ್ರ ಅಧಿಕಾರ ಕಳ್ಕೊಂಡಿದ್ದಾರೆ, ಡಿ.ಕೆ. ಶಿವಕುಮಾರ್ ಆತರ ಮಾತಾಡಿಲ್ಲ, ಅವ್ರು ಕ್ಷಮೆ ಕೇಳಿದ್ದಾರೆ. ಜೊತೆಗೆ ಪರಮೇಶ್ವರ್ ಬಗ್ಗೆನೂ ಮಾತಾಡಿದ್ದಾರೆ, ಬಹಳ ಸಂದರ್ಭದಲ್ಲಿ ನಾಲಿಗೆ ಹರಿಬಿಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ವಿಜೇಂದ್ರ ಜೊತೆಗೆ ಅವ್ರು ಮಾತುಕತೆ ಮಾಡಿದ್ದಾರೆ ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಈ ಸಾಧ್ಯತೆ ಏನಾದ್ರೂ ಇದೆಯಾ, ಆ ತರದ ಏನಾದ್ರೂ ಮಾತುಕತೆ ಆಗಿರೋದು, ಅಥವಾ ನೀವ್ ಇಷ್ಟೊತ್ತು ಹೇಳಿದ್ರಲ್ಲ ಅದಕ್ಕೆ ಪೂರಕವಾಗಿ ಮತ್ತು ಅದರಿಂದ ಹೊರಗಡೆ ಬರೋದಕ್ಕಾಗಿ ಈ ಬಣದ ಇನ್ನೊಂದು ಆಟನ ಇದು?
ನೋಡಿ, ಒಂದು ಈಗ ರಾಜಣ್ಣ ಪರವಾಗಿ ಹೈಕಮಾಂಡ್ ಮಟ್ಟದಲ್ಲಿ ನನ್ನ ಅದಕ್ಕೆ ವಾಲ್ಮೀಕಿ ಮಹಾಸಭಾದ ಹೇಳಿದ್ದು, ಇದು ಲೋಕಲ್ಲಿ ಅವ್ರ ಪರವಾಗಿ ಪ್ರತಿಭಟನೆ ಮಾಡೋದು ಅಥವಾ ಸಭೆ ಮಾಡೋದು, ಮುಖ್ಯಮಂತ್ರಿಗಳಿಗೆ ಒತ್ತಡ ಹೇರೋದು ಅದು ಬೇರೆ ವಿಷಯ. ಅದಕ್ಕೆ ಹೊರತುಪಡಿಸಿ ದೆಹಲಿ ಮಟ್ಟದಲ್ಲಿ ನಾ ಅದಕ್ಕೆ ನಿಮ್ಗೆ ಇನ್ನೂ ಒಂದು ಅಂಶ ಹೇಳಿದೆ, ವಾಲ್ಮೀಕಿ ಸಮುದಾಯ ಕರ್ನಾಟಕದಲ್ಲಿ ಅವರು 7% ಅವರ ಇದು ಏನು ಜನಸಂಖ್ಯೆ, ಆದ್ರೆ ಉತ್ತರ ಭಾರತದಲ್ಲಿ ಅವರ ಪ್ರಭಾವ ಜಾಸ್ತಿ ಇದೆ. ಅವರು ರಾಹುಲ್ ಗಾಂಧಿ ಅವ್ರಿಗೆ ಮಾತಾಡಿದ್ರೆ, ಹೈಕಮಾಂಡ್ ನಾಯಕರಿಗೆ ಮಾತಾಡಿದ್ರೆ ಅದು ಪರಿಣಾಮ ಬೇರೆ ಆಗುವ ಸಾಧ್ಯತೆಗಳು ಇರ್ತವೆ. ಅದೇ ಕಾರಣಕ್ಕೋಸ್ಕರ ಈಗ ರಾಜಣ್ಣ ಅವರ ಇಮೇಜ್ ಅನ್ನ ಡೆಂಟ್ ಮಾಡ್ಬೇಕಲ್ಲ, ಆ ಕಾರಣಕ್ಕೋಸ್ಕರ ಇವರು ಬಿಜೆಪಿಗೆ ಹೋಗ್ತಾರೆ. ನೋಡಿ, ಅವ್ರು ಇನ್ನೂ ಎಷ್ಟು ಪರ್ಟಿಕ್ಯುಲರ್ ಆಗಿ ಮಾತಾಡಿದ್ದಾರೆ, ವಿಜಯೇಂದ್ರ ಜೊತೆ ಮಾತಾಡಿದ್ದಾರೆ ಅನ್ನೋ ರೀತಿ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ನಂಗೆ ಒಂದ್ ಅರ್ಥ ಆಗದ ವಿಷಯ ಏನು ಅಂತಂದ್ರೆ,
ವಿಜೇಂದ್ರ ಜೊತೆ ಮಾತಾಡಿದ್ದಾರೆ, ನಮಗೆ ಗೊತ್ತಿದೆ, ನಮ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇಲ್ಲದೆ ಇದ್ದಿದ್ರೆ ಇಷ್ಟೊತ್ತಿಗೆ ಹೋಗಿರ್ತಿದ್ರು ಅನ್ನೋದನ್ನು ಆಡ್ ಮಾಡಿದಾರೆ ಅವ್ರು.
ಅಲ್ಲ, ಅದನ್ನೇ ನಾನು ಹೇಳ್ತಿರೋದು. ವಿಜಯೇಂದ್ರ ಮತ್ತೆ ರಾಜಣ್ಣ ಮಾತನಾಡಿದಾರಂತೆ ಫೋನಲ್ಲಿ, ಅದು ಮಾಗಡಿ ಬಾಲಕೃಷ್ಣ ಅವ್ರಿಗೆ ಏನ್ ಗೊತ್ತಾಯ್ತು ಏನೋ ಗೊತ್ತಿಲ್ಲ. ಅಂದ್ರೆ ಇದು ಸುಮ್ಮನೆ ಒಂದು ಅಸಂಪ್ಷನ್ ಮಾಡ್ಕೊಂಡು ಪರ್ಟಿಕ್ಯುಲರ್ಲಿ ರಾಜಣ್ಣ ಅವರ ವರ್ಚಸ್ಸನ್ನ ಕುಂದಿಸ್ಬೇಕು, ಜೊತೆಗೆ ಕಾಂಗ್ರೆಸ್ ಅವ್ರ ಮೇಲೆ ಏನೋ ಈಗ ಮತ್ತೆ ಅವ್ರನ್ನ ಏನಾದ್ರು ಕನ್ಸಿಡರ್ ಮಾಡೋ ರೀತಿನಲ್ಲಿ ಇಮಿಡಿಯೇಟ್ಲಿ ಅವ್ರನ್ನೇನ್ ಕ್ಯಾಬಿನೆಟ್ ತಗೊಂಡ್ಬಿಡ್ತಾರೆ ಅಂತಲ್ಲ, ಬೇರೆ ಅವರ ಕಂಪ್ಲೇಂಟ್ ನ ಕೇಳುವ ವಿಷಯದಲ್ಲಾದ್ರೂ ಅವ್ರನ್ನ ಕನ್ಸಿಡರ್ ಮಾಡ್ಬೇಕಲ್ಲ. ಅದಕ್ಕೆ ಅವರೇ ಬಿಜೆಪಿಗೆ ಹೋಗ್ತಾರೆ ಅಂತಂದ್ರೆ ಸೊ ಆಬ್ವಿಯಸ್ಲಿ ಅವ್ರನ್ನೊಂದು ಅನುಮಾನದಿಂದ ನೋಡುತ್ತಲ್ವಾ ಯಾವುದೇ ಪಾರ್ಟಿ, ಯಾವುದೇ ನಾಯಕರು. ಹಂಗೆ ಮಾಡ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಹೇಳಿದ್ರೆ ಅಂತ ಅನ್ಸುತ್ತೆ ನನ್ನ ರೀಡಿಂಗ್ ಪ್ರಕಾರ. ಮತ್ತೊಂದು, ನೀವು ಇನ್ನೊಂದು ಮಾತಾಡ್ತಾ ಅವರು
ನಿಮ್ಗೇನ್ ಅನ್ಸುತ್ತೆ? ಈಗ ಈಗಿರೋ ರಾಜಕೀಯ ಸನ್ನಿವೇಶದಲ್ಲಿ ಅವರ ಈ ನೆರೇಷನ್ ಏನಿದೆ ಅದು ಅದೇ ರೀತಿಯಾಗಿ ಕನ್ವೆ ಆಗತ್ತಾ ಇವತ್ತಿನ ರಾಜಕೀಯ ಸ್ಥಿತಿಯಲ್ಲಿ, ಅಥವಾ ಎಲ್ಲಾ ಸಂದರ್ಭದಲ್ಲೂ ಎಲ್ಲಾ ಪ್ಲಾನ್ಗಳು ವರ್ಕ್ ಆಗೋದಿಲ್ಲ, ಅದು ಉಲ್ಟಾ ಹೊಡೆಯತ್ತೆ ಅಂತ ಅನ್ಸುತ್ತೆ? ಏನ್ ಅನ್ಸುತ್ತೆ ನಮ್ಗೆ?
ನೋಡಿ, ಆಕ್ಚುಲಿ ಯಾರು ಮಾತನಾಡ್ತಾರೆ ಅನ್ನೋದು ಬಹಳ ಮುಖ್ಯ. ಈ ಮಾತನ್ನ ಡಿ.ಕೆ. ಶಿವಕುಮಾರ್ ಮಾತಾಡಿದ್ರೆ ಅದಕ್ಕೆ ಬೇರೆ ರೀತಿ ವ್ಯಾಖ್ಯಾನ ಆಗುತ್ತೆ. ಮಾಗಡಿ ಬಾಲಕೃಷ್ಣ ಅವ್ರು ಮಾತಾಡಿದ್ರೆ ಅದಕ್ಕೆ ಬೇರೆ ಬೇರೆ ರೀತಿಯ ತೂಕ ಇರುತ್ತೆ. ಮಾಗಡಿ ಬಾಲಕೃಷ್ಣ ಅವ್ರು ಕೂಡ ಆಗಾಗ ಇದೇ ರೀತಿ ಮಾತಾಡ್ತಿದ್ದಾರೆ. ಯಾಕೆ ಇವತ್ತು ನಾವು ಅವ್ರನ್ನ ಡಿ.ಕೆ. ಶಿವಕುಮಾರ್ ಬಣದವರು ಅಂತ ಬಹಳ ನೇರವಾಗಿ ಹೇಳ್ತಿದ್ದೀವಿ? ಡಿ.ಕೆ. ಶಿವಕುಮಾರ್ CM ಆಗ್ಬೇಕು, ಡಿ.ಕೆ. ಶಿವಕುಮಾರ್ ಅವ್ರಿಗೆ ಶಾಸಕರ ಬೆಂಬಲ ಇದೆ, ಮತ್ತೆ ಇಂಥದೇ ದಿನಗಳಲ್ಲಿ ಡಿ.ಕೆ. ಶಿವಕುಮಾರ್ CM ಆಗ್ತಾರೆ ಅಂತೆಲ್ಲ ಮಾತಾಡಿದ್ರು ಯಾರು? ಬಾಲಕೃಷ್ಣ ಅವರು. ಸೊ ಅಂದ್ರೆ ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಅವರು ಡಿ.ಕೆ. ಶಿವಕುಮಾರ್ ಅವರನ್ನ ಮೆಚ್ಚಿಸ್ಲಿಕ್ಕೆ ಈ ರೀತಿ ಮಾತುಗಳನ್ನ ಆಡ್ತಾರೆ ಅಂತ. ಈಗಲೂ ರಾಜಣ್ಣ ಅವರ ಏನೋ ಅವ್ರ ಮೇಲೆ ಕಾಂಗ್ರೆಸ್ ನಾಯಕರಿಗೆ ಅನುಮಾನ ಬರ್ಲಿ ಅನ್ನೋ ಕಾರಣಕ್ಕೋಸ್ಕರ ಅವರು ಈ ರೀತಿ ಮಾತಾಡಿರ್ಬೋದು ಅನ್ನೋದು ಬಿಟ್ರೆ, ರಾಜಣ್ಣ ಅವರ ನಡೆಗಳ ಬಗ್ಗೆ ಮಾಗಡಿ ಬಾಲಕೃಷ್ಣಗೆ ಅದು ಯಾವ ರೀತಿ ಸುಳಿವು ಸಿಕ್ತೋ ಗೊತ್ತಿಲ್ಲ ಒಂದು. ಮತ್ತೆ ಮಾಗಡಿ ಬಾಲಕೃಷ್ಣ ಯಾರು? ಅವರು ಕೂಡ ರಾಜಣ್ಣ ಅವ್ರ ರೀತಿ ಒಬ್ಬ MLA ಅಷ್ಟೇ. ಅವ್ರು ಏನು ವಿಶೇಷ ಸ್ಥಾನಮಾನ ಏನಿಲ್ಲ, ಅಥವಾ ಪಾರ್ಟಿಯ ಸ್ಪೋಕ್ಸ್ ಪರ್ಸನ್ ಅಲ್ಲ ಅವರು. ಸೊ ಅವರು ಹೇಳುವ ಅಗತ್ಯ ಇಲ್ಲ. ಮತ್ತೆ ರಾಜಣ್ಣ ಅವರನ್ನ ಪಕ್ಷದಲ್ಲಿ ಇಟ್ಕೊಳ್ಳೋದು ಅಥವಾ ಅವ್ರನ್ನ ಕಳಿಸ್ಕೊಡೋದು ಪಕ್ಷ ನೋಡ್ಕೊಳ್ಬೇಕು. ಸೊ ಒಬ್ಬ MLA ಆಗಿ ಮಾಗಡಿ ಬಾಲಕೃಷ್ಣ ಅವರ ಪಾತ್ರ ಅಲ್ಲಿ ಏನೇನೂ ಇಲ್ಲ. ಇನ್ನೊಂದು ನೀವು ಇನ್ನೊಂದು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಹೇಳೋದಾದ್ರೆ, ಹೋಗ್ಬೋದಾ ಅನ್ನೋ ರೀತಿಯೆಲ್ಲ ಕೇಳಿದ್ರಲ್ಲ, ಖಂಡಿತ ಕಾಂಗ್ರೆಸ್ನಲ್ಲಿ ಅಂಥದ್ದೊಂದು ಚಿಂತನೆ ಇದೆ. ಏನು ಅಂತಂದ್ರೆ, ಕೆಲವು ಶಾಸಕರು, ಅದರಲ್ಲೂ ಹಿರಿಯ ನಾಯಕರು ಬಿಜೆಪಿಗೆ ಹೋಗುವಂತ ಮನಸ್ಸನ್ನ ಮಾಡಬಹುದು.
ಆದ್ರೆ ಅದು ಈಗಲ್ಲ. ಯಾವಾಗ ಅಂತಂದ್ರೆ ಹೈಕಮಾಂಡ್ ಒಂದೊಮ್ಮೆ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳಿ ಸಿದ್ದರಾಮಯ್ಯ ಅವರನ್ನ ಕುರ್ಚಿ ಬಿಟ್ಕೊಡಿ ಅಂತ ಕೇಳಿದಾಗ ಡಿ.ಕೆ. ಶಿವಕುಮಾರ್ ನಾಯಕತ್ವವನ್ನ ನಾವು ಒಪ್ಪಲ್ಲ ಅಂತ ಹೇಳಿ ಕೆಲವು ನಾಯಕರು ಮತ್ತು ನಾನು ಆಗ್ಲೇ ಹೇಳಿದಂತೆ ಹಿರಿಯ ನಾಯಕರು ಆಗ ಬಿಜೆಪಿ ಕಡೆ ಹೋಗುವಂತ ಚಿಂತನೆಯನ್ನು ನಡೆಸ್ಬೋದು. ಅದರಲ್ಲಿ ಬಹಳ ಆಶ್ಚರ್ಯ ಆಗ್ಬೋದು, ಡಿ.ಕೆ. ಶಿವಕುಮಾರ್ ಇವ್ರು ನನ್ನ ಬೆಂಬಲಿಗ ಅಥವಾ ನನ್ನ ಬೆಂಬಲಿಸ್ತಾರೆ ಅಂತ ಅಂದ್ಕೊಂಡಿರುವಂತ ಚೆಲುವರಾಯ ಸ್ವಾಮಿ ಅಂತ ನಾಯಕರು ಕೂಡ ಹೋಗ್ಬೋದು. ಆ ಸಾಧ್ಯತೆಗಳು ಇದಾವೆ, ಮತ್ತೆ ಆ ತರದ ಚಿಂತನೆಗಳು ಕೂಡ ನಡೀತಿದಾವೆ. ಮತ್ತೆ ಒಂದು ಟೀಮ್ ಆಗಿ ಹೋಗ್ಬೇಕು ಅಂತಂದ್ರೆ ಫಾರ್ ಏನು ಅಲ್ಲಲ್ಲಿ ಕೇಳಿ ಬರ್ತಿರುವಂತ ವಿಷಯಗಳಷ್ಟೇ ಇವು, ಇದಕ್ಕೆ ಖಚಿತವಾದಂತ ಆಧಾರಗಳಿಲ್ಲ. ಆದ್ರೂ ಹೇಳ್ತೀನಿ, ಯಾರು ಚಲುವರಾಯ ಸ್ವಾಮಿ, MB Patil, Satish Jarkiholi ಇವ್ರ ಬಗ್ಗೆ ಎಲ್ಲ ಚರ್ಚೆಗಳಾಗ್ತಿದಾವೆ, ಅವ್ರು ಹೋಗ್ಬೋದು ಅಂತ. ಆದ್ರೆ ಯಾವಾಗ ಅನ್ನೋದು ಮುಖ್ಯ. ಡಿ.ಕೆ. ಶಿವಕುಮಾರ್ ಅವರನ್ನ ನೀವು ಶಾಸಕಾಂಗ ಪಕ್ಷದ ನಾಯಕ ಅಂತ ಒಪ್ಕೊಳ್ಳಿ ಅನ್ನುವಂತ ಪ್ರೆಷರ್ ಅನ್ನ ಹೈಕಮಾಂಡ್ ಕ್ರಿಯೇಟ್ ಮಾಡಿದ್ರೆ ಆಗ ಇವರೆಲ್ಲ ಯೋಚನೆ ಮಾಡ್ಬೋದು. ಆ ಸಾಲಿನಲ್ಲಿ ರಾಜಣ್ಣ ಇರ್ಬೋದು, ಇನ್ಫ್ಯಾಕ್ಟ್ ರಾಜಣ್ಣ ಮೊದಲೇ ಆಗ್ಬೋದು. ಆದ್ರೆ ಈ ಹಂತದಲ್ಲಿ ಅವರು ಅಲ್ಲಿಗೆ ಹೋಗುವ ಸಾಧ್ಯತೆಗಳು ಕಡಿಮೆ. ರಾಜಣ್ಣ ಅವ್ರದ್ದು ಬೇರೆದೇ ಆದಂತ ಒಂದು ಕ್ಯಾರೆಕ್ಟರ್. ನನ್ನ ಪ್ರಕಾರ ಅವ್ರ ಕೇಸ್ ಅವ್ರು ಹೋಗ್ಬೇಕು ಅಂತಂದ್ರೆ ಇಂಡಿಪೆಂಡೆಂಟ್ ಆಗಿ ಹೋಗಿ ಕಂಟೆಸ್ಟ್ ಮಾಡ್ತೀನಿ ನಾನು, ಯಾಕಂದ್ರೆ ಅದು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿದ್ರೆ ಬೇರೆ ರೀತಿ ಸಂದೇಶ, ನಾನು ಯಾವ ಪಾರ್ಟಿಯ ನೆರವು ಬೆಂಬಲ ನೆರಳು ಇಲ್ಲದೆ ಗೆದ್ದೆ ಅಂತ ಜಗತ್ತಿಗೆ ಹೇಳುವಂತ ಸಂದೇಶ. ಹಂಗಾಗಿ ಬೇಕಿದ್ರೆ ಕಾಂಗ್ರೆಸ್ ರಿಸೈನ್ ಮಾಡಿ ಇಂಡಿಪೆಂಡೆಂಟ್ ಆಗಿ ಗೆದ್ದು ಆ ನಂತರ ಮತ್ತೊಂದು ಪಕ್ಷಕ್ಕೆ ಸಪೋರ್ಟ್ ಮಾಡೋದು, ಅಂತಹ ಹುಂಬತನವನ್ನ ಬೇಕಾದ್ರೂ ರಾಜಣ್ಣ ಮಾಡ್ಯಾರು. ಈ ಹಂತದಲ್ಲಿ ಬಿಜೆಪಿಗೆ ಹೋಗುವ ಸಾಧ್ಯತೆಗಳು ಬಹಳ ಕಡಿಮೆ. ಫಸ್ಟ್ ಆಫ್ ಆಲ್ ಈಗ ಎಲೆಕ್ಷನ್ ಇಲ್ಲ, ಮತ್ತೆ ಆ ಥರದ ಪ್ರಮೇಯಗಳಿಲ್ಲ, ಕಾಂಗ್ರೆಸ್ನಲ್ಲಿ ಇನ್ನೂ ಬಾರ್ಗೇನ್ ಮಾಡ್ಲಿಕ್ಕೆ ಸಮಯಾವಕಾಶ ಇದೆ. ಇಷ್ಟೆಲ್ಲ ಇರುವಾಗ ಯಾವ ಕಾರಣಕ್ಕೋಸ್ಕರ ರಾಜಣ್ಣ ಬಿಜೆಪಿಗೆ ಹೋಗ್ತಾರೆ? ಸೊ ಆ ಸಾಧ್ಯತೆಗಳಿಲ್ಲ. ಇವರು ಇವರ ಪೊಲಿಟಿಕಲ್ ಗೇಮ್ಗಳಿಗೋಸ್ಕರ ಈ ರೀತಿ ಹೇಳಿಕೆಯನ್ನ ನೀಡಿರ್ಬೋದು ಅಂತ ಅನ್ಸುತ್ತೆ.
ಡನ್. ಧರಣೇಶ್ ಅವರು, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮಗೆ. ನಮಸ್ಕಾರ.